ಈ ಆ ಸೇರಿಸ್ಕೊಂಡು ಆಡೋರು ಆಡಿದ್ರೆ ಹಿಂಗಿರುತ್ತೆ ಅಂತ.
ಓಕೆ.
ಆ ದಾಸನ ಮಾಡಿಕೊ ಎನ್ನ ಆ ಸಾಸಿರ ನಾಮದ ಆ ವೆಂಕಟರಮಣ, ಆ ದಾಸನಾಮ ಯಾವ ದಾಸನೋ? ಪ್ರಕೃತಿಲಿ ತಾಳ ಜೊತೆ ಇದೆ, ಮನುಷ್ಯನಿಗೆ ಲಯನೇ ಇಲ್ವಲ್ಲೋ, ನೀವು ಕಲ್ತ್ಕೊಳ್ಳಿ ಅಂತ. ನಿಮ್ಗಲ್ಲಪ್ಪ ಹೇಳಿದ್ದು, ಜನಕ್ಕೆ, ಆಡಿಯನ್ಸ್ಗೆ.
ಗೊತ್ತಾಯ್ತು ಸರ್. ಯಾರನ್ನಾರು ಫೂಲ್ ಮಾಡಿದ್ದೀರಾ ಸರ್ ನೀವು ರಿಯಲ್ ಲೈಫಲ್ಲಿ?
ಬೇಕಾ? ಫಸ್ಟ್ ನಾನು ಫೂಲ್ ಮಾಡೇ ಸಿನಿಮಾಗೆ ಹೋಗಿದ್ದು. ಸಹೃದಯ ಕಲಾಭಿಮಾನಿಗಳಿಗೆಲ್ಲ ನಮಸ್ಕಾರ ಅಂತಿದ್ದಂಗೆ ಅವ್ರಿಗೆ ಮುಖ ನೋಡೋರಿಗೆ ಹೋಗಿಲೆ ಜೀವೇ ಎತ್ತಿರಿ, ಸಾರಿ ಸರ್, ಜೀವೇ ಎತ್ತಿರಿ ಅವ್ರಿಗೆ. ಮಹೇಶ್ವರ ತುಪ್ರಾ ವಿಘ್ನ ವಿನಾಶಕ ಪಾಯಸ ನಮ್ಮತ್ತೆ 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 ನಮ್ಮವ.
ಸರ್, ನೀವು ಡ್ರಿಂಕ್ಸ್ ಮಾಡ್ತೀರಾ?
ಇಲ್ಲಮ್ಮ, ಏನೋ ಕೊಡ್ಸೋರ್ ಥರ ಕೇಳ್ಬಿಟ್ರು. ಕೆಲವರು ನಿಮ್ಗೆ ಗೊತ್ತಾಗುತ್ತೆ, ಅವ್ರು ಬೇಡ ಬೇಡ ಅವ್ರ ಹೆಸರು ಹೇಳೋದು ಬೇಡ. ಯಾರನ್ನ ಕೆಲವರು ಮಾತಾಡಿಸಿ ಮಾತು ಸುಮ್ಮನೆ. ನಾವು ಮನೆಯಿಂದ ಹೊರಟಾಗ ಇದು ಇಲ್ಲಿ ಬಸವೇಶ್ವರ ನಗರ ಸರ್ಕಲ್ಗೆ ಬಂದ್ವಿ. ವಿಷಯಕ್ಕಿಂತ ಆಗಲೇ 1000 ಇರ್ತವೆ, ಏನಕ್ಕದು ಅಂತ ರೂಢಿ ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹೌದು.
ಇಂಥವ್ರು ಸಂಗೀತಗಾರರಾದರೆ ಏನಾಗ್ಬೋದು?
ಹ್ಮ್.
ಇವಾಗ ನಾನು ಒರಿಜಿನಲ್ ಹಾಡೋದಾಡ್ತೀನಿ, ನನಗೆ ಗೊತ್ತಿದ್ದಂಗೆ.
ಓಕೆ. ಓಕೆ.
ದಾಸನ ಮಾಡಿಕೊ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ, ದಾಸನ ಮಾಡಿಕೊ ಎನ್ನ ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ. ಇದು ಒರಿಜಿನಲ್ ಹಾಡು.
ಹ್ಮ್.
ಈ ಆ ಸೇರಿಸ್ಕೊಂಡು ಹಾಡೋರು ಹಾಡಿದ್ರೆ ಹಿಂಗಿರುತ್ತೆ ಅಂತ.
ಓಕೆ.
ಆ ದಾಸನ ಮಾಡಿಕೊ ಎನ್ನ ಆ ಸಾಸಿರ ನಾಮದ ಆ ವೆಂಕಟರಮಣ, ಆ ದಾಸನಾಮ ಯಾವ ದಾಸನೋ?
ಅದ.
ಆ ವೆಂಕಟರಮಣ, ಆ ದಾಸನ ಮಾಡಿಕೊಂಡು ಹಿಂಗೆ ಆಗ್ಬಿಡುತ್ತೆ, ಅಭಾಸ ಆಗುತ್ತೆ ಆಡೋವಾಗ. ಇದನ್ನೆಲ್ಲ ರೂಢಿ ಮಾಡಬೇಡಿ ಅಂತ ಹೇಳ್ತೀನಿ ಮಕ್ಕಳಿಗೆ.
ಹ್ಮ್.
ಹಿಂಗೆ ತೊಡೆ ಮೇಲೆ ಕೈ ಚಕ್ಕೊಂಡು ಹಿಂಗೆ ಹಿಂಗೆ ಸೌಂಡ್ ಹಾಕ್ಕೊಳ್ಳೋದು, ರೆಕಾರ್ಡಿಂಗ್ ಆಡೋಕ್ಕಾಗಲ್ಲ ಅಂಥವ್ರು.
ಹ್ಮ್ ಹ್ಮ್ ಹ್ಮ್.
ಗಲ್ಲು ಗಲ್ಲೆನ್ನುತ್ತಾ ಗೆಜ್ಜೆ ಬಂದ್ಬಿಡುತ್ತೆ ಜೊತೆಲದು. ಇದಕ್ಕಿಂತ ಇದೇ ಜಾಸ್ತಿ ಕೇಳ್ತಾರೆ, ಲೇ ಹಾಡೋಕ್ಕಿಂತ ಹಾರಾಟವೇ ಜಾಸ್ತಿ ಅಂತ, ಆ ಸೌಂಡ್ ಜಾಸ್ತಿ ಕಣೋ, ಅದೆಲ್ಲ ಮಾಡಬಾರ್ದು ಅಂಥೇಳಿ ನಾನು ನಗಿಸ್ಕೊಂಡು ನಗಿಸ್ಕೊಂಡೇ ಹಾಡ್ತಾ ಹಾಡ್ತಾ ಇದನ್ನು ಹೇಳ್ಕೊಂಡು ಹೋಗ್ತೀನಿ.
ಓಕೆ. ಹ್ಮ್.
ಈ ಥರದ ಮಕ್ಕಳಿಗೆ ಕಾಲಲ್ಲಿ ಹಿಂಗೆ ಸೌಂಡ್ ಹಾಕೋದೆಲ್ಲ ಸುಮ್ಮನೆ ಸೂಕ್ಷ್ಮವಾಗಿ ಹಿಂಗೆ ಹಾಕ್ಕೊತ ಇರಬೇಕು. ಸೂಕ್ಷ್ಮವಾಗಿ ಹಾಕ್ಕೊಂಡು ಹಾಡಿ, ತಾಳ ಬೇಕು ನಿನಗಲ್ವಾ, ನಾನು ನೀನು ಲಯ ಮಿಸ್ ಆಗಿಬಿಡ್ತೀಯ ಅಂತ.
ಹ್ಮ್.
ಪ್ರಕೃತಿಲಿ ಲಯ ಇದೆ. ನೀವು ಎಲ್ಲಾದರೂ ಇವಾಗ ಇವತ್ತು ಹೇಳಿರ್ತೀನಿ, ಆಮೇಲೆ ಪರೀಕ್ಷೆ ಮಾಡಿ ನೀವು.
ಹ್ಮ್.
ಗಾಳಿ ಬಂದಾಗ ಮರಗಳು ನೋಡಿ, ಅರಳಿ ಮರ, ತೆಂಗಿನ ಮರ ಆಗಲಿ, ಅದಕ್ಕೊಂದು ಸೌಂಡ್ ಇರುತ್ತೆ ಹಿಂಗೆ.
ಹೌದು.
ಏ ಏನು ಮ್ಯೂಸಿಕ್ ಥರ ಕೇಳ್ತಾ ಇದೆ, ಆಮೇಲೆ ಸ್ ಅಂತ ಏನೋ ಒಂದು ಸೌಂಡ್, ಅದೊಂದು ಶ್ರುತಿಗಿರುತ್ತೆ.
ಹ್ಮ್.
ಪ್ರಕೃತಿಲಿ ತಾಳ ಶ್ರುತಿ ಇದೆ, ಮನುಷ್ಯನಿಗೆ ಲಯನೇ ಇಲ್ವಲ್ಲೋ, ನೀವು ಕಲ್ತ್ಕೊಳ್ಳಿ ಅಂತ. ನಿಮ್ಗಲ್ಲಪ್ಪ ಹೇಳಿದ್ದು, ಜನಕ್ಕೆ, ಆಡಿಯನ್ಸ್ಗೆ.
ಗೊತ್ತಾಯ್ತು ಸರ್. ಯಾವ ನೀವು ಸರ್, ನೀವು ಇಷ್ಟೊಂದು ಹಾಡ್ತೀರಾ, ಇಷ್ಟೊಂದು ಕೇಳ್ತೀರಾ, ಇಷ್ಟೊಂದು ತಿಳ್ಕೊಂಡಿರೋದ್ರಿಂದ ತುಂಬಾನೇ ನಾನು ಗುನುಗ್ತಾ ಇರ್ತೀನಿ, ಹಾಡ್ತಾನೆ ಇರ್ತೀನಿ ಅನ್ನೋದು ಯಾವ್ದಾದ್ರು ಇದೆಯಾ?
ಇಲ್ಲ, ನನಗೆ ಒಂದು ಸರಿ ರಿಂಗ್ ಟೋನ್ ಯಾವ್ದನ್ನ ಕೇಳ್ಬಿಟ್ರೆ
ಹ್ಮ್.
ನಾನೇ ತಾಯಿ ನಾನೇ ತಂದೆ ನಿನ್ನ ಪಾಲಿಗೆ. ನೋಡಿ, ಇಂಥ ಹಾಡುಗಳು ಮರೆಯೋಕ್ಕಾಗತ್ತಾ? ಒಂದು ಸರಿ ಯಾರಿಗೂ ನಾನು ಫೋನ್ ಮಾಡಿದಾಗ ರಿಂಗ್ಟೋನ್ ಕೇಳಿಬಿಟ್ರೆ ಇಡೀ ದಿನ ನನಗೆ ಆ ಸಾಂಗ್ ಹೋಗ್ತಾ ಇರುತ್ತೆ ಒಳಗಡೆ.
ಹ್ಮ್.
FM ಎಲ್ಲೂ ಅಷ್ಟೇ, ನಾನು ಇಲ್ಲೇ ವಾಕ್ ಮಾಡ್ತೀನಿ, ಇಲ್ಲಿ FM ಜೋರಾಗಿ ಇಟ್ಕೊಂಡ್ಬಿಡ್ತೀನಿ, ನ್ಯೂಸು ವಿತ್ ಹಾಡುಗಳು.
ಹ್ಮ್.
ಕಣ್ಣಂಚಿನ ಈ ನಾವು ಸ್ನಾನ ಮಾಡಿ ಕೆಲ್ಸಕ್ಕೆ ಹೋದ್ರೂ ಸುಮ್ಮನೆ ಕೂತ್ಕೊಂಡಿದ್ರೆ ಅದು ಬಂದು ಬಂದು ಹೋಗ್ತಾರೆ.
ಇಷ್ಟಿಷ್ಟೇ ಕೇಳಿಸ್ಬೇಡಿ ಸರ್, ಚೆನ್ನಾಗಿ ಆಡ್ತಾ ಇದ್ದೀರಾ, ನಂಗೆ ಒಂದು ಸ್ವಲ್ಪ ಆದ್ರೂ ಆಡಿ.
ಎಷ್ಟು ಸಾವಿರ ಹಾಡುಗಳಿಗೆ ತಬಲಾ ನುಡಿಸಿದ್ದೀನಿ ಅತ್ರಿಯವ್ರ ಜೊತೆಲಿ.
ಹ್ಮ್.
ನಮ್ಮ ಟೀಮೇ ಹಳೆ ಹಾಡುಗಳದು.
ಇದಾಡಿ ಸರ್, ಕಣ್ಣಂಚಿನ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ನಿಮ್ಮ ವಾಯ್ಸಿಗೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಕೇಳೋಕ್ಕೆ.
ಅಯ್ಯೋ, ಹಂಗೆಲ್ಲ ಯೂಡ್ಲಿಂಗ್ ಬಂದ್ಬಿಡುತ್ತೆ ನನಗೆ, ಅದರಿಂದ ನಾನು ಹಾಡಲ್ಲ.
ಹ್ಮ್.
ಈಗ ಬಾರೇ ಬಾರೇ ಚಂದದ ಚಲು ಹಂಗಾಗ್ಬಿಟ್ಟು ಈ ಥರ ಆಗ್ಬಿಡುತ್ತೆ, ಯೂಡ್ಲಿಂಗ್ ಬಂದ್ಬಿಡುತ್ತೆ ನನಗೆ.
ಹ್ಮ್.
ಹತ್ರಿ ಬೈಯೋರು ಯಾವಾಗಲೂ, ನೀವು ಪ್ರೋಗ್ರಾಮ್ ಮುಂಚೆ ಮಾತಾಡಬೇಡಿ ನಾಣಿ, ಇವ್ರು ಸುಮ್ಮನೆ ಕೂರ್ತಿರ್ಲಿಲ್ಲ ನನ್ನ ಜೊತೆಗಿರೋರೆಲ್ಲ ಮಾತಾಡಿಸ್ತಾನೆ ಇರೋದು.
ಹ್ಮ್. ಮಾತಾಡಿಸ್ತಾ ಇದ್ರು.
ಹಲೋ ಕಲಾಭಿಮಾನಿಗಳೇ, ಸಹೃದಯ ಕಲಾಭಿಮಾನಿಗಳಿಗೆಲ್ಲ ನಮಸ್ಕಾರ ಅಂತಿದ್ದಂಗೆ ಅವ್ರಿಗೆ ಮುಖ ನೋಡೋರಿಗೆ ನಾನು ಹೇಳಿದೆ, ನಾಡಿನ ಹೆಸರಾಂತ ಗಾಯಕರಾದಂಥ ಹಾಡಿನ ಕೋಗಿಲೆ ಜೀವಿ ಎತ್ತಿರಿ, ಸಾರಿ ಸರ್, ಜೀವಿ ಎತ್ತಿರಿ ಅವರೀಗ ಗಣಸತಿನ ಹಾಡ್ತಾರೆ ಕೇಳಿ ಅಂತ. ಈ ಥರ ಎಲ್ಲ ಎಷ್ಟು ನಿಜವಲ್ಲ ಹೇಳ್ತೀನಿ. ಇವತ್ತು ನಾನು ಸಿನಿಮಾದಲ್ಲಿ ಏನು ಪ್ಲೇ ಮಾಡ್ತಾಯಿದ್ದೀನಿ, ಇದನ್ನು ಇಂಟರ್ವ್ಯೂ ನೋಡ್ತಿರೋರ್ಗೆ ಗೊತ್ತಿರುತ್ತೆ, ನನ್ನ ಸಹವಾಸ ಇದ್ದವ್ರಿಗೆ ಎಷ್ಟೋ ಜನ ಹೇಳ್ಬಿಟ್ಟಿದ್ದಾರೆ ನೀನು ಸಿನಿಮಾಗೆ ಹೋಗ್ಬೇಕಣೋ ಅಂತ.
ಹ್ಮ್.
ಅವ್ರಿಗೆ ಯಾರ ಆಶೀರ್ವಾದನೋ ಗೊತ್ತಿಲ್ಲ, ಇವತ್ತು ಸಿನಿಮಾದಲ್ಲಿ ಬಂದು 150 ಸಿನಿಮಾ ಆಗೋಯ್ತು.
ಹೌದು.
ಅಲ್ಲಿ ಕಲ್ತಿರೋಷ್ಟು ನಾನು ಆರ್ಕೆಸ್ಟ್ರಾ ಫೀಲ್ಡಲ್ಲಿ ಚೇಷ್ಟೆಗಳು, ನಗು, ಅಲ್ಲಿ ಅಲ್ಲಿ ಹುಟ್ಟಿದ್ದೆಲ್ಲ ಅಯ್ಯೋ ದೇವ್ರ ಬೇಜಾನಿದೆ.
ಯಾಮರ್ಸ್ಬೇಡಿ ಸರ್, ಹಾಡಿ, ನಾನು ಬಿಡಲ್ಲ, ಕೇಳಲೇಬೇಕು.
ಈಗ ಮೂಷಿಕ ವಾಹನ ಮೋದಕಸ್ತ ನೋಡಿ, ಅವ್ರು ಕೇಳಿ ಕೇಳಿ ಅತ್ರಿಯವ್ರು ಆಡ್ದಂಗೆ ಆಗ್ತಾಯಿದೆ ನನಗೆ ಇನ್ಫ್ಲೂಯೆನ್ಸು.
ಹ್ಮ್.
ನನ್ನ ಜೀವನದಲ್ಲಿ 3 ಜನ ತ್ರಿಮೂರ್ತಿಗಳು ಗುರುಗಳು, ತಂದೆ ತಾಯಿ ಬಿಟ್ಟರೆ ನೆಕ್ಸ್ಟು ನಾರಾಯಣ ದಾಸರು, ಫಸ್ಟ್ ನನಗೆ ತಬಲಾ ಗುರುಗಳು ಗಂಗಾಧರಪ್ಪನವರು, TS Gangadhar Tumakuru, Narayana ದಾಸರು, GV ಅತ್ರಿಯವರು.
ಹ್ಮ್.
ಒಂದೊಂದು ಫೀಲ್ಡ್ ಒಬ್ಬೊಬ್ಬರು ಪರಿಚಯ ಮಾಡಿಸಿದವರು. ಸಿನಿಮಾಗೆ ಗುರುಪ್ರಸಾದ್ ಅವರು.
ಹ್ಮ್.
ಅವ್ರು ಅವತ್ತೇ ಫಸ್ಟ್ ದಿನನೇ ಹೇಳಿದ್ರು, ನನ್ನ ಮಾತು ಎಲ್ಲ ನೋಡಿ ನೀನು ನಮ್ಮ ಜೊತೇಲಿರಿ, ನಿಮ್ಮ ಟ್ಯಾಲೆಂಟ್ ನಿಮಗೇನಂತ ಗೊತ್ತಿಲ್ಲ, ನಾನು ಪ್ರೂವ್ ಮಾಡ್ತೀನಿ ಅಂತ. 2 ಸಿನಿಮಾದಲ್ಲಿ ನಮಗೆ ಪ್ರೂವ್ ಮಾಡಿ ಆಶೀರ್ವಾದ ಮಾಡಿ ಕಳಿಸಿದ್ರು. ಇದು 150ವರೆಗೂ ಬಂದಿದೆ ಇವತ್ತು, ನೋಡೋಣ.
Very nice. ಅದು ಕಡಿಮೆ ನಂಬರ್ ಅಲ್ಲ ಸರ್, ಅದು ದೊಡ್ಡ ಅಚೀವ್ಮೆಂಟ್. ಅದರಲ್ಲೂ ಎಲ್ಲ ಪಾತ್ರ, ಸಾಕಷ್ಟು ಸಿನಿಮಾಗಳು ನೋಡಿ 100 ದಿನ ದಾಟಿರುವಂಥ ಎಷ್ಟೋ ಸಿನಿಮಾಗಳಿದೆ.
ಮೂಷಿಕ ವಾಹನ ಒಬ್ಬ ಎಣ್ಣೆ ಹೊಡೆದ ನಾಡಿದ್ರೆ ಹೆಂಗೆ ಆಡ್ತಾನೆ?
ಅವನಿಗೆ ಭಾಷೆ ಗೊತ್ತೇ ಇಲ್ವಲ್ಲ, ಅವನೇನು ತಪ್ಪು ಮಾಡೋದು ಲಾಜಿಕ್ ಇಲ್ಲ ಕುಡ್ದವನಿಗೆ.
ಹೌದು.
ಮೂರು ಚಕ್ರ ವಾಹನ ಮೋದಕಾಸ್ತ ಚಾಮರಾಜಪೇಟೆ ಕರ್ಣ ವಿಳಂಬಿತ ಸೂತ್ರ ನಮ್ಮ ಮನ ರೂಪ ಮಹೇಶ್ವರ ತುಪ್ರ ವಿಘ್ನ ವಿನಾಶಕ ಪಾಯಸ ನಮ್ಮತ್ತೆ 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 ನಮ್ಮವ. ಎಲ್ರಿಗೂ ನಮಸ್ಕಾರ, ನಮಸ್ಕಾರ. ಕುಡ್ದವ್ರು ಆಡಿದ್ರೆ ಹೆಂಗೆ ಆಡ್ತಾರೆ?
ಅಲ್ಲ ಸರ್, ಇಷ್ಟು ಚೆನ್ನಾಗಿ ಮಾಡ್ತಿರಲ್ಲ ನೀವು ಕುಡ್ದಿದ್ ಮಾತ್ರ. ಅಲ್ಲ, ನೀವು ಕುಡ್ದಿದ್ ಸೀನ್ ಅಂದ ತಕ್ಷಣನೇ ರಿಯಾಕ್ಟ್ ಮಾಡ್ತೀರಿ.
ಲೈ ಮೂಷಿಕ ವಾಹನ ಕೊಣೋದು, ಸಾರಿ ನೀವು ತಪ್ಪು ತಿಳ್ಕೊಂಡಿದ್ದೀರಿ. ಮೂರು ಚಕ್ರ ವಾಹನ ಮೂಷಿಕ ಇರೋಣ, ಆಟೋಗೆ ಎಷ್ಟು ಚಕ್ರ ಅಣ್ಣ? ಮೂರು ಕಣ.
ಹ್ಮ್.
ಇಲ್ಲಿ ಹೆಂಗಿರ್ತದೆ ಅಣ್ಣ? ಅದಕ್ಕೆ ಮೂರು ಚಕ್ರ ವಾಹನ. ಚಾಮರಾಜಪೇಟೆ ಕರ್ಣ ಅಂತ ನನ್ನ ಫ್ರೆಂಡ್ ಚಾಮರಾಜಪೇಟೆಲ್ಲ ಅವನಿಗೆ ಕರ್ಣ. ನಮ್ಮತ್ತೆ ನಮ್ಮತ್ತೆ ನಮ್ಮವ ಅಂತೆಲ್ಲ ನಮಸ್ತೆ ನಮಸ್ತೆ ಕೊಡೋದು. ವಿಳಂಬಿತ ಸೂತ್ರ ಅಂದೆ, ಅವನಿಗೆ ಸೂತ್ರ ಹೇಳಕ್ಕೆ ಬರಲ್ಲ, ಸೂತ್ರನೇ ಹೇಳ್ಬೇಕು ಅವನು.
ಹ್ಮ್.
ಅದೆಲ್ಲ ನಗು ಬರುತ್ತೆ ಕೆಲವು ಕಡೆ.
ನಿಜ. ನಿಮ್ಗೆ ಹೆಂಗೆ ಸರ್ ಇಷ್ಟು ಚೆನ್ನಾಗಿ ಬರುತ್ತೆ ಅದು ಕುಡ್ದಿರ್ತಾರ? ಸರ್, ನೀವು ಡ್ರಿಂಕ್ಸ್ ಮಾಡ್ತೀರಾ?
ಇಲ್ಲಮ್ಮ, ಏನೋ ಕೊಡ್ಸೋರ್ ಥರ ಕೇಳ್ಬಿಟ್ರು. ಫಸ್ಟ್ ಪ್ರೆಸ್ ಮೀಟಲ್ಲಿ ಮಠ, ಯಾರು ಈ ಹುಡುಗ ಚೆನ್ನಾಗಿ ಮಾಡಿದ್ದಾನೆ ಪ್ರೆಸ್ನವರೆಲ್ಲ ಕೇಳಿದ್ರು, ಎಲ್ಲ ದೊಡ್ಡವರು ಚಿಕ್ಕವರೆಲ್ಲ.
ಹ್ಮ್.
ಈಗಲೂ ನಮ್ಮ ಕಂಡ್ರೆ ಎಲ್ಲ ಆಶೀರ್ವಾದ ನನಗೆ ಅವ್ರದ್ದು, ನಿಜವಾಗ್ಲೂ ಹೇಳ್ತೀನಿ.
ಹ್ಮ್.
ಪ್ರೆಸ್ನವ್ರು ಎಷ್ಟು ಜನ ಪ್ರೀತಿಸ್ತಾರೆ ನನ್ನ ಅಂದರೆ, ಸ್ವಂತದೇನೋ ಮನೆ ಹುಡುಗ ನನ್ನ ಕರೆದು ಮಾತಾಡಿಸ್ತಾರೆ. ಅವತ್ತು ಕೇಳಿದ್ರು, ಈ ಪಾತ್ರ ಮಾಡ್ತೀರಂತೆ ನೀವು ಕುಡಿಯಲ್ವಂತೆ, ಹೌದಾ ಸರ್? ಹಿಂಗೆ ಹೇಳಿದ್ರೆ ಚೆನ್ನಾಗಿರಲ್ಲ, ಈಗ ಮಾಡಿ ತೋರಿಸ್ತೀನಿ ಏನಾದರೂ ಅಂದೆ.
ಹ್ಮ್. ಹ್ಮ್. ಓಕೆ.
ಇನ್ನೆಂದೂ ಕೇಳಲ್ಲ ನನ್ನವರು ಅಷ್ಟೇ.
ಕರೆಕ್ಟ್.
ಅಲ್ಲೇ ನಿಂತಿತ್ತು, ಅವ್ರು ಒಳಗೂ ಹೋಗಲಿಲ್ಲ ನಾನು.
ಹ್ಮ್.
ಈಗ ಕುಡ್ದವನಿಗೆ ಸನ್ಮಾನ ಮಾಡಿದ್ದೀರಿ ನೀವು, ಒಳ್ಳೆ ಕಲಾವಿದ ಅವನು, ಅವನ ಬಾನಲ್ಲಿ ಏನು ಮಾತು ಬರುತ್ತೆ ಕೇಳಿ ಅಂತ.
ಹ್ಮ್.
ಸಾರ್ವಜನಿಕರೇ, ನಾನು ಏನೋ ದಬ್ಬಾಕಿದ್ದೀರಿ ಅಂದ್ಬಿಟ್ಟು ಕಲಾವಿದ ಕರ್ಕೊಂಡು ಇಲ್ಲಿ ನಂಗೆ ಸನ್ಮಾನ ಮಾಡಿದ್ದೀರಾ, ಸಂತೋಷ. ಆದರೆ ಈಗ ಹಾಕಿರೋ ಶಾಲು ಕೊರಟೆ ನೀರಿಗೆ ಹಾಕಿದ್ರೆ ಕರ್ಚಿಪ್ ಹೋಗ್ಬಿಡ್ತದೆ, ನೀವು ಹಾಕಿರೋ ಹೂನಾರ ಬೆಳಿಗ್ಗೆ ಒಣಗೋಗ್ತದೆ. ಕಲಾವಿದನಿಗೆ ಇದೆಲ್ಲ ಮುಖ್ಯ ಅಲ್ಲ ರೀ, ಅನ್ನಕ್ಕೆ ಒಂದು ದಾರಿ ಮಾಡಿಕೊಡಿ ಪ್ಲೀಸ್. ಅರ್ರಿ ಓಕೆ ಅಂದೆ. ಎಲ್ಲ ತಗೊಳ್ಳೋದು ಏ ಕರೆಕ್ಟ್ ರೀ ಅಂತ. ಅನುಭವಕ್ಕೆ ಬರಬೇಕದಷ್ಟೇ, ನಮ್ಮದಂತ ಏನಿಲ್ಲ ಮೇಡಮ್. ಕೆಲವರು ನೋಡಿ ನಾವು ಕಲ್ತಿರ್ತೀವಿ, ಒಂದು ರೂಢಿಸ್ಕೋಬೇಕು.
ಹ್ಮ್.
ಆಚಾರ ಅಂದಾಗ ವಿಚಾರ ಗೊತ್ತಿರುತ್ತೆ.
ಸರ್, ಎಷ್ಟು ಚೆನ್ನಾಗಿ ಮಾಡ್ತೀರಲ್ಲ, ಇಷ್ಟು ಚೆನ್ನಾಗಿ ನಟನೆ ಮಾಡೋದ್ರಿಂದ ಯಾರನ್ನಾರು ಫೂಲ್ ಮಾಡಿದಿರ ಸರ್ ನೀವು ರಿಯಲ್ ಲೈಫಲ್ಲಿ?
ಬೇಕಾ ಫಸ್ಟ್ ನಾನು ಫೂಲ್ ಮಾಡೇ ಸಿನಿಮಾಗೆ ಹೋಗಿದ್ದು. ಮಠ ಹೋದೆ ಆಫೀಸ್ಗೆ, ಮುಸ್ಲಿಂ ಕ್ಯಾರೆಕ್ಟರ್ ನಾನು ಕರೆಸಿದ್ದು. ನಾನು ಹೇಳಿದೆ, ಏನು ಉದಾಹರಣೆ ಹೇಳಿ ಅಣ್ಣ, ನಾನು ಹೊಡ್ಸೋದು ಜಟ್ಕಾ ಅಣ್ಣ, ನಮ್ಮ ಅಪ್ಪಂದು ಜಟ್ಕಾ ಗಾಡಿ ಮೈಸೂರು ಆ ರಾಸ್ಕಲ್ ಒಳಗೆ ಬಂದರೆ, ರಾಸ್ಕಲಲ್ಲ ಅದು ಸರ್ಕಲ್ಲು, ಹಾಂ ಅವರು ಬಂದುಬಿಟ್ಟಿದ್ದಾರೆ ಅಣ್ಣ, ಆ ಕಡೆಯಿಂದ ಕಾರ್ ಬಂದುಬಿಡ್ತಾವೆ, ಎದುರ್ಕೊಂಬಿಟ್ಟ ನಮ್ಮದು ಕುದುರೆ, ಸೌಂಡ್ ಬಂದುಬಿಡ್ತಾವ ಅವನಿಗೆ.
ಹ್ಮ್.
ಏ ಟೇರ್ ಬಾ ಯಾಕೋ ಅಂದೆ. ಬಂದುಬಿಟ್ಟು ಅವನು ನನ್ನ ಮೇಲೆ ಜಗಳ ಮಾಡ್ತಾ ಇದ್ದಾನೆ, ನೋಡ್ಕೊಂಡು ಓಡಿಸು ನೋಡ್ಕೊಂಡು ಓಡಿಸು ಅಂತ.
ನಾನು ಕೇಳಿದೆ, ನಾನು ನಿಮಗೆ ಕಾರೊಳಗೆ ಬ್ರೇಕ್ ಕೊಟ್ಟಿದ್ದಾನೆ ಇಟ್ಕೊಂಡ್ಬಿಟ್ಟಿರ್ತೀರಾ, ನಾನು ಕುದುರೆದು ಬಾಲ ಇಟ್ಕೋಬೇಕಾ? ಸರಿಯಾಗಿ ಮಾತಾಡ್ರಿ, ಮೂಕ ಪ್ರಾಣಿ ಎದುರ್ಕೊಂಡ್ಬಿಟ್ಟಿದ್ದಾರೆ, ಅವ್ರಿಗೇನೋ ಕೊಟ್ಬಿಡಿ ಒಂದು ಸ್ವಲ್ಪ ಅಂದಂತ. ಏನೋ ದುಡ್ಡು ಮಾಡೋದು ಹೆಂಗೆ ಅಂತ ಇದನ್ನು ತಮಾಷೆಗೆ ಹೇಳಿದೆ. ಏನು ರೀ ನೀವು ರೀ ಕುಡ್ಕೊಂಡು ಚೆನ್ನಾಗಿ ಮಾಡ್ತೀರಿ, ಅದನ್ನು ಮಾಡೋಣ, ಇದು ಬೇಡ ಬೇರೆ ಅರ್ಥ ಮಾಡ್ಸೋಣ. ಈಗ ನಾನು ನಿಮ್ಮ ಸೆಲೆಕ್ಟ್ ಮಾಡಬೇಕಾದ್ರೆ ಈಗ ಒಂದು ಬೀಡ ಅಂಗಡಿ ಹತ್ರ ಹೋಗ್ತೀವಿ, ಅಲ್ಲಿ ನೀವೇನು ಅಟ್ಮೀರಿ ಮಾಡ್ತೀರಿ ಅದನ್ನು ನೋಡಿ ನೀನು ಸೆಲೆಕ್ಟ್ ಮಾಡ್ತೀನಿ ಅಂದರು.
ಹ್ಮ್.
ಏನು ಮಾಡಬೇಕು?
Task.
No script.
Okay.
ಅವರೆಲ್ಲ 3 ಜನ ಅಲ್ಲಿ ನಿಂತಿದ್ದಾರೆ. ನಾನು ಬೀಡಿ ಅಂಗಡಿ ಹತ್ರ ಹೋದೆ, ಶರ್ಟ್ ಬೀಚ್ ಆಗದ ಮೇಲೆ ಹಾಕೊಂಬಿಟ್ಟೆ. ಅದನ್ನು ಓ ಏನು ಕುಡ್ದವನ ಅನ್ಸ್ಬೇಕಲ್ಲ.
ಹ್ಮ್ ಹ್ಮ್.
ಹೋದೆ, ಅಲ್ಲ ಗುರು ಅಲ್ಲಿ ನಿಂತಿದ್ದವ್ರನ್ನ ಡಿಸ್ಟರ್ಬ್ ಮಾಡ್ತಾಯಿದ್ದೀನಿ, ಬಿಸ್ನೆಸ್ ಮಾಡೋರನ್ನ. ಏನು ಬಾಳೆಹಣ್ಣಿಗೆ ಗುರು 2 ರೂಪಾಯಿ ಅಂದ, ಮೇಲಿಡೋದು ಅಂದೆ. ರೀ ಇಡೀ ಗೊನೆಗಿರೋದೆಲ್ಲ 2 ರೂಪಾಯಿ, ಅದೇ ಹೆಂಗೆ ಬಿಡ್ತಾಯಿದ್ರು? ಕೆಳಗಡೆ ದಪ್ಪ ಐತೆ, ಮೇಲೆ ಸಣ್ಣವೇ, ಅದೇ ಹೆಂಗೆ 2 ರೂಪಾಯಿ ಕೊಟ್ಬಿಡ್ತಾರೆ? ಹಾಂ, ನ್ಯಾಯ ನಿಕ್ತಿ ಬೇಡಣ್ರಿ. ಏಯ್ ಏ ಹೋಗೋ ಕಡೆ ಹೋಗೋ, ಇಲ್ಲಿ ಬಿಸ್ನೆಸ್ ನಡೀತಾ ಬಂದ್ಬಿಟ್ಟು ತರಲೆಲ್ಲ ಮಾತ್ರ ಕುಡಿದ್ಬಿಟ್ಟು. ಕುಡಿದು ಕಾಸು ಯಾರು ನನ್ನ ಮಗ ಕೊಟ್ಟಿಲ್ಲ ನನಗೆ, ಅದ್ರ ಬಗ್ಗೆ ಯಾರು ಮಾತಾಡ್ಬಾರ್ದು. ಒಂದು ಬಿಡ ಹಾಕೋ, 74 ಒಂದು ಬಿಡ ಅಂದೆ.
ಹಾಂ.
ಅಲ್ಲಿರೋರೆಲ್ಲ ನನ್ನ 74 ಯಾವುದೋ ಬೀಡ ಎಲ್ಲ ನನ್ನ ನೋಡ್ತಾವ್ರೆ, ಅವ್ರು ಎಲ್ಲ ಮಜಾ ತಗೋತಾವ್ರೆ. ಸ್ವಲ್ಪ ಸ್ವಲ್ಪ ಹಿಂಗೆ ಜಾಗ ಬಿಟ್ರು.
ಓಕೆ.
ಹತ್ರಕ್ಕೆ ಹೋದೆ, ಕಾಸಿಲ್ಲ ಅನ್ಕೋಬೇಡ, ನಾನೇನು ಬಡವಲ್ಲ ತಗೋ ಅಂತ ಇರೋ ಚಿಲ್ಲರೆ ತೆಗೆದು ಬಾಟ್ಲ ಮೇಲೆ ಇಟ್ಟೆ.
ಹ್ಮ್.
ಅದು ಸೌಂಡ್ ಬಂತಲ್ಲ ಜೋರಾಗಿ, ಅವ್ನು ಏಯ್ ಅಷ್ಟೇ ಹೊಡೆದು ಓಡಿಸ್ಬಿಡ್ತೀನಿ ಹೇಗೆ ಹೇಗೆ ಅಂತ.
ಹ್ಮ್.
ಗುರು ದೇವೇಗೌಡರು ಓಟಾಗ್ಬೇಕು ಅಷ್ಟೇ ನಾನು ಹೇಳೋದು ಒಂದೇ ವಿಷಯ ಬೇರೆ.
ಹ್ಮ್. ಹ್ಮ್. ಹ್ಮ್.
ಅವನು ಏ ಇಲ್ಲ ನನ್ನ ಇಷ್ಟ ಬಂದ್ರೆ ಹಾಕ್ತೀನಿ, ಹೆಂಗೆ ಹಾಕ್ಬಿಡ್ತೀಯಾ ಮಣ್ಣಿ ನಮ್ಮ ಮಗ ನವನು ಅವ್ರಿಗೆ ಹಾಕ್ಬೇಕು ನೀನು ಅಂತ ಎಲ್ಲ ನಗಕ್ಕೆ ಶುರು ಆಗ್ಬಿಟ್ರು ಪಕ್ಕದಾಗಿರೋರು.
ಹ್ಮ್.
ಅವನಿಗೆ ಡೌಟೇ ಬರ್ತಾ ಇಲ್ಲ, ಕುಡ್ದವನೇನು ಅಂತ.
ಓಕೆ.
ಆಮೇಲೆ ಬಾಳೆಹಣ್ಣು ಹಿಂಗೆ ಕಿತ್ತರೆ ಹಿಂಗೆ ನಾನು ಕಿತ್ಕೋತೀನಿ, ಗೊನೆ ನಿಂದೇ ಇರ್ಬೋದು ಹಣ್ಣು ಒಂದು ಅಂತ ಹಿಂಗೆ ಕೈ ಹಾಕ್ದೆ. ಆಮೇಲೆ ಬೇಡಪ್ಪ ಹಿಂಗೆ ಕೀಳಕ್ಕೆ ಹೋಗಿ 4-5 ಬಿದ್ದರೆ ಅದು ದುಡ್ಡೆಲ್ಲ ಕೇಳ್ತೀಯ, ನಮ್ಗೆ ಗೊತ್ತು ಬೀಡ ಅಂಗಡಿ ಇರೋದು, ನೀನೇ ಕಿತ್ಕೊಡು ಅಂದೆ.
ಹ್ಮ್. ಹ್ಮ್.
ಹೀಗೆಲ್ಲ ಕ್ವಾಟ್ಲೆ ಕೊಟ್ಬಿಟ್ಟೆ ಅವನಿಗೆ, ದುಡ್ಡು ತಗೋ, ಅಂಡ್ರೆಸ್ಟ್ ಮಾಡ್ಬೇಡ ನನ್ನ, ನಾನು ಎಜುಕೇಟೆಡ್, ದುಡ್ಡು ಹೊಂಟೋರಿ ತಗೋ ಅಂತೇಳಿ. ಅಲ್ಲಿ ಅವ್ರು ಜೋರನ್ನು ಹಾಕ್ಬಿಟ್ಟು ಚಪ್ಪಳೆ ಹೊಡೆದ್ಬಿಟ್ರಲ್ಲ.
ಹ್ಮ್.
ಹೊಡ್ಕೊಂಡು ಅಲ್ಲಿ ಬಂದರು ಗುರುಪ್ರಸಾದ್ ಅವರು, ಅವ್ರ ಫ್ರೆಂಡ್ಸ್ ಎಲ್ಲ. ಏನು ಸರಿ ಹುಡುಗ ಅಪ್ಪ ನಾಣಿಯವರೇ ಫಿಕ್ಸ್ ರೀ, ಕುಡ್ಕೊಂಡು ಮಾಡಿರಿ.
Very nice. 28 ವರ್ಷ ನೀವು ಇಂಡಸ್ಟ್ರಿಗೆ ಬಂದು.
ಇಲ್ಲ ಗುರುಪ್ರಸಾದ್ ಅವರು ಅಷ್ಟೇ, ಸರಸ್ವತಿ ಪುತ್ರರು ರೀ, ಏನು ಟ್ಯಾಲೆಂಟಪ್ಪ ಅವ್ರದ್ದು, ಬಾ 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 ಬಾ. ಸ್ಪಾಟಲ್ಲೇ 5 ಕತೆ ಹೇಳಿ 5 ಒಪ್ಪಂಗಿರುತ್ತೆ.
ಹ್ಮ್ ಹ್ಮ್.
ದೇವರು ಅವರು ಕೊಟ್ಟರು ವಾಕ್ಚಾತುರ್ಯ. ನನಗನ್ನಿಸ್ತದೆ ಮಾತೇ ನಮಗೆ ದೇವರು ಕೊಟ್ಟರು ವರ. ಸ್ಟೇಜ್ಗಳು ಅಷ್ಟೇ ಹಿಂಗೆ ಆಳ್ತೀವಿ ಆ ನಿಮ್ಮೊಂದು 5ರಿಂದ ಯಾವ ಸ್ಟೇಜ್ ಫೇಲ್ಯೂರ್ ಆಗಲ್ಲ ನಮಗೆ. ಒಂದೊಂದು ದಿನ ಒಂದೊಂದು ಸ್ಕಿಟ್ ಮಾಡ್ತೀವಿ, ಒಂದೊಂದು ದಿನ ಅದೇ ಒಂದೇ ಸ್ಕಿಟ್ ಬೇರೆ ಥರ ಮಾಡಿದ್ರು ಬೇರೆ ಥರ ಇರ್ತದೆ.
ಹ್ಮ್.
ಯಾಕಂದರೆ ನಮ್ಮ ತಂಡದ ಆರ್ಟಿಸ್ಟ್ ಹಂಗಿದ್ದಾರೆ.
ಅವಕಾಶ ಇಲ್ಲ ಅಂತ ಹೇಳ್ತಾರೆ, ಬಟ್ ಸಿಕ್ಕಿದ ಅವಕಾಶನ ಹೇಗೆ ಬಳಸ್ಕೋತಾರೆ ಅನ್ನೋದ್ರ ಮೇಲೆ
ಬಳಸು ಮುಖ್ಯ. ಕೊನೆಗೆ ಅದು ಯಾವ ಮಟ್ಟಕ್ಕೆ ತಂದು ನಿಲ್ಲಿಸ್ತು ನನ್ನ ಪಾತ್ರಗಳನ್ನೆಲ್ಲ ನೀವೇ ಸೆಲೆಕ್ಟ್ ಮಾಡಿಬಿಡಿ ನಾನಿ ಅಂದರು.
ಹ್ಮ್. ಓಕೆ.
ಜೀವಿ ಎತ್ತರಿ ತಂಡದಲ್ಲೂ ಬಾಕ್ಸ್ ಎತ್ತಕ್ಕೋದವನು ಡೋಲಕ್ಕು ತಬಲಾ ಪ್ಲೇಯರ್ ಆಗಿ ಮ್ಯಾನೇಜರ್ ಆಗಿ ಲಾಸ್ಟ್ ಇಡೀ ತಂಡನೇ ನನ್ನ ಕೈ ಕೊಟ್ಟರು.
ಹ್ಮ್.
ಹಾಗೆ ನೀವು ಹೇಳ್ದಾಗೆ ಕೊಟ್ಟಿದ್ದ ಅವಕಾಶನ ಉಳಿಸ್ಕೋಬೇಕು ಖಂಡಿತ. ನೋಡಿ, ಕಲಾವಿದನಿಗೆ ಮೂಡು ಅನ್ನೋದೇನಿಲ್ಲ. ಈಗ ನೀವು 2 ದಿನ ನಿದ್ದೆಗೆಟ್ಟಿದ್ರು ಬಂದು ಫಂಕ್ಷನ್ ಕೂತ್ಕೊಂಡು ಆ್ಯಂಕರಿಂಗ್ ಮಾಡಬೇಕು, ಅಷ್ಟೇ ಲವಲವಿಕೆಯಾಗಿರಬೇಕು.
ಹ್ಮ್.
ಕಲಾವಿದ ಗುಣ ರೂಪಿಸ್ಕೊಂಬಿಟ್ರೆ ಖಂಡಿತ ಹೇಳ್ತೀನಿ ರೀ, ಅವ್ರು ನಮ್ದವ್ರು ಯಾರೂ ಮೋಸ ಮಾಡಿಲ್ಲ. ಇವರು ಕಳ್ಳಾಟ ಆಡ್ತಾ ಇದ್ದಾರೆ ಯಾವುದೇ ಒಂದು ವಿದ್ಯೆದಲ್ಲಾಗಲಿ, ದೇವ್ರಿಗೆ ಗೊತ್ತಾಗ್ಬಿಡುತ್ತೆ ಇವನಿಗೆ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತ.
ಹೌದು.
ಹೇಳ್ದಂಗೆ ವಾಪಸ್ ತಗೋತಾರೆ. ಮನುಷ್ಯ ಹೇಳ್ಬಿಟ್ಟು ವಾಪಸ್ ತಗೋತಾನೆ, ಪರಮಾತ್ಮ ಹೇಳಿ ಕೊಡಲ್ಲ, ಹೇಳಿ ವಾಪಸ್ ತಗೊಳ್ಳಲ್ಲ. ಅವನು ತುಂಬ ಸೂಕ್ಷ್ಮ. ಅದಕ್ಕೆ ಕೋಟಿ ಜನ ಬೇಡ ನಮ್ಗೆ, ಅವನ ಜೊತೇಲಿ ಇರ್ಬೇಕು ನಾವು. ಖಂಡಿತ ನಮ್ಮ ಜಾಗಕ್ಕೆ ನಮ್ಗೆ ಸೇರಿಸ್ತಾನೆ ಅಂತ ನನ್ನ ಭಾವನೆ. ಆಯಿತು, appa I love you.
<chuckles> ನಿಮ್ಮ ಪ್ರಕಾರ ಸಕ್ಸಸ್ ಅಂದ್ರೆ ಏನು ಸರ್?
ಮೇಡಮ್, ಆತ್ಮತೃಪ್ತಿನೇ ಸಕ್ಸಸ್ಸು.
ಹ್ಮ್.
ಈಗ ಒಂದು ಸಿನಿಮಾ ಚೆನ್ನಾಗಾಗಿ ಇನ್ನು 3 ಸಿನಿಮಾ ಡುಬಾಕ್ ಆಗಿಬಿಟ್ರೆ ಅದೇನು ಸಕ್ಸಸ್ಸು?
ಹ್ಮ್.
ಜನಕ್ಕೆ ನೀನು ಇಷ್ಟ ಆಗಿಲ್ಲ ಅಂದಮೇಲೆ ನೀನು ಯಾವ ಸಿನಿಮಾ ಕಲಾವಿದನೋ ಅಂತಾರೆ, ಅದು ಸಕ್ಸಸ್ ಅಲ್ಲ. ಆತ್ಮತೃಪ್ತಿ, ನಾನು ಮಾಡಿದೆ ಏನೋ ಆಯಿತು. ಏಕೆಂದರೆ ಸೋಲಿಗೆ ಸಾವಿರ ಕಾರಣ ಇರ್ತವೆ. ಯಾರಿಂದ ಸೋಲ್ತೋದು ಬೇಡ, ಯಾರಿಂದ ಸೋಲ್ತೋ ಗೊತ್ತಿರಲ್ಲ ನಮಗೆ. ಆ ಸೋಲು ಗೆಲುವು ನಮ್ಗೆ ಗೊತ್ಬಿಟ್ಟಿದ್ರೆ ಯಾವ ಪ್ರೊಡ್ಯೂಸರು ಲಾಸ್ ಮಾಡ್ಕೋತಿರ್ಲಿಲ್ಲ.
ಹ್ಮ್.
ನೋಡಿ, ಫಲಾಫಲ ನಮಗೆ ಗೊತ್ತಿಲ್ಲ, ಕರ್ಮ ಅಷ್ಟೇ ಅಷ್ಟೇ ನಿಂದು, ಮಿಕ್ಕಿದ್ದು ನಂದು ಅಂತ ದೇವರು ಕೆಲವೆಲ್ಲ ಅವನ ಹತ್ರ ಇಟ್ಕೊಂಬಿಟ್ಟವನೆ. ಸಾವು ಕಾರಣ ಹುಡುಕಿ ನೋಡೋಣ ನೀವು, ಅವನು ತಪ್ಪೇ ಒಪ್ಕೊಳ್ಳಲ್ಲ. ಈ ಚಿಕ್ಕ ವಯಸ್ಸಿಗೆ ಸತ್ತೋಗ್ಬಿಡ್ತಲ್ರಿ ಪಾಪ, ಅಯ್ಯೋ ಅನ್ನಿಸ್ತದೆ ನನಗೆ ಅಂತಾರೆ. ಇಲ್ಲ, ಆ ಮಗುಗೆ ಲಿವರ್ ಪ್ರಾಬ್ಲಮ್ ಇತ್ತು ಅಂತ, ಸೇಫು, ಅವನು ತಪ್ಪು ಒಪ್ಕೊಳ್ಳಲ್ಲ.
ಹ್ಮ್.
ಏಕೆಂದರೆ ಪರಮಾತ್ಮ ಬ್ರಹ್ಮ ಹಿಂಗೆ ಬರೆದ್ರೆ ಇನ್ನೊಬ್ರು ಹಿಂಗೆ ಬರೀತಾರೆ, ದೇವರು ಅವನು ಹಿಂಗೆ ಬರೀತಾನಂತ ಬರೀ ಹಣೆ ಬರಹ. ಆ ಪದಕ್ಕೆ ಬಳಸ್ಕೊಂಡೆ ದೇವ್ರು ಯಾರನ್ನಾರಿಗೆ ಏನು ಬರ್ದವನೋ ಗೊತ್ತಿಲ್ಲ ಅನ್ನೋದು ಏನಕ್ಕೆ ಅವನಿಗೆ ಗೊತ್ತಿರಲ್ವಂತ.
ಹ್ಮ್.
ಇವಂದೇನಪ್ಪ ನಕ್ಷತ್ರಿಕ ಅಂತ ಯಾಕೆ ಕೇಳಬೇಕು, ಅಲ್ಲಿ ಬರ್ತಿದ್ದಂಗೆ ನಿನಗೆ ಗೊತ್ತಾಗ್ಬೇಕು ತಾನೆ, ನೀನು ಬರ್ದಿರೋನಾಗಿದ್ದರೆ.
ಹೌದಲ್ವಾ? <chuckles> ಹೌದು.
ಹಾಂ, ಇವಂದೇನು ಅಂತ ಕೇಳ್ತಾನೆ, ಇವನು ಹಿಂಗೆಲ್ಲ ಮೋಸ ಮಾಡೋ ಯಾಕೆ?
ಹ್ಮ್. ಅವರೇ ಹೇಳ್ಬೇಕಲ್ಲ.
ಅದಕ್ಕೆ ದೇವ್ರು ಯಾರ ಹಣೆಯಲ್ಲಿ ಏನು ಬರ್ದಿರ್ತಾನೋ ಗೊತ್ತಿರಲ್ಲ ಅಂತ.
ಹ್ಮ್. ನಿಜ. ಈ ಹೇಳ್ತಾರಲ್ಲ ಸರ್, ಟೈಮು ತುಂಬ ಅಮೂಲ್ಯ, ಅದನ್ನು ಸರಿಯಾಗಿ ಬಳಸ್ಕೋಬೇಕಂತ. ನಂಗೆ ಈ ಟೈಮ್ ಭಾಳ ಒಂಥರ ವರ್ತ್, ತೃಪ್ತಿ ಅಂತಾರಲ್ಲ, ಆ ಥರ ಫೀಲ್ ಆಯ್ತು ನಿಮ್ಮ ಜೊತೆ ಕಳೆದ ಪ್ರತಿ ನಿಮಿಷನೂ ಕೂಡ ಭಾಳ ಖುಷಿ ಆಯಿತು. ಸಂಪೂರ್ಣವಾಗಿ ನಕ್ಕಿದ್ದು. ಅಂತ ನಟನೆ ಅಂದರೆ ಯಾವಾಗಲೂ ನಾವು ಸ್ಕ್ರೀನ್ ಮೇಲೆ ನೋಡಿರ್ತೀವಲ್ಲ, ನಾವು ಆನ್ ಸ್ಪಾಟ್ ಜನರಲಾಗಿ ಮಾತಾಡ್ತೀವಿ ಇಂಟರ್ವ್ಯೂಸ್ ಅಂತ ಬಂದಾಗ, ಬಟ್ ಇನ್ಕ್ಲೂಡಿಂಗ್ ನೀವು ನಟನೆ ಮೂಲಕನೇ ಎಲ್ಲನೂ ತೋರಿಸ್ಬಿಟ್ರಿ, ನನಗೆ ಭಾಳ ಖುಷಿ ಆಯಿತು. ಕಮಿಂಗ್ ಟು appa I love you title ಅಂತೂ ಭಾಳ ಜನಕ್ಕೆ ಇಷ್ಟ ಆಗ್ತದೆ. ಅದು ಟೈಟಲಲ್ಲೇ ತುಂಬ ವಿಚಾರ ಇದೆ ಅನ್ನೋದು ಗೊತ್ತಾಗುತ್ತೆ. ಸರ್, ನಂಗೊಂದು ಪ್ರಶ್ನೆ ಆಗೋದಿಲ್ಲಿ, ಇದೊಂದು ಪೋಸ್ಟನ್ನು ನೋಡಿದಾಗ ಹಿಂದೆ ನೆಮ್ಮದಿಯ ಗೂಡು ಅಂತಿದೆ, ನಾವು ನಿಮ್ಮೊಂದಿಗೆ ಅಂತ. ಇದು ಆಶ್ರಮ, ವೃದ್ಧಾಶ್ರಮ ಅನ್ನೋದು.
ಹೌದು,
ಹೌದು. ಇನ್ನೊಂದು ಕಡೆ ಅಲ್ಲಿ ವೃದ್ಧಾಶ್ರಮನೇ ಇದೆ ಹೆಸರು ಕೂಡ. ಸೊ ಅಂದರೆ ಯಾವ ಅರ್ಥದಲ್ಲಿ ಇದನ್ನ ಹೇಳ್ತಾ ಇರೋದು? ಈ ಪೋಸ್ಟರ್ಗೆ ಒಂದು ಏನು ಮೀನಿಂಗ್ ಅಂತ ಹೇಳ್ಬೋದಾ ನನಗೆ?
ಅಂದರೆ ಪ್ರೀತಿ ಪೊರೆ ನಿಮ್ಮ ಕಣ್ಣಲ್ಲಿ ಬಂದುಬಿಟ್ರೆ ಮಕ್ಳಿಗೆ ಏನು ಮಾಡಿದ್ರೂ ಚೆನ್ನಾಗಿರುತ್ತೆ, ಅವ್ರು ಏನು ಹೇಳಿದ್ರು ಚೆನ್ನಾಗಿರುತ್ತೆ.
ಹ್ಮ್
ಹೌದು ಮಗನೇ, ಆಯ್ತು ಮಗಳೇ, ಹೋಗೋ, ನಿನ್ನ ಇಷ್ಟ ಇದ್ದಂಗಿರು. ಆ ತೀರ್ಮಾನಕ್ಕೆ ಬಿಡಬಾರ್ದು ದೊಡ್ಡವರಾದವರು. ನಿನಗೇನು ಗೊತ್ತಿದೆ, ಅವ್ರು ಏನೋ ಅನ್ಕೋತಾರೆ ಅನ್ಕೊತಾರೆ ಅಂತ ನೀನು ಹೇಳಿದಾಗ ಜನ ಅನ್ಕೊಳ್ಳೋ ಥರ ನೀನು ಮಾಡಿಬಿಡ್ತಾರೆ ಅವರು.
ಹ್ಮ್
ಅತಿಯಾದ ಪ್ರೀತಿ, ನೀವು ಎಲ್ಲ ಎಲ್ಲ ನಿಮ್ಮದೇ ತಗೊಳ್ಳಿ, ಎಲ್ಲ ನಿಮ್ಮದೇ ತಗೊಳ್ಳಿ ಅಂದಮೇಲೆ ಅವರೇ ಹೇಳ್ತಾರೆ, ನೀನೇ ಕೊಟ್ಟಲ್ಲ ನಿಮ್ಮದೇ ಅಂತ, ಸುಮ್ಮನೆ ಕೂತ್ಕೋ ಅಂತ. ಇದರ ಅರ್ಥ ಏನು ಅಂದರೆ, ನಿನ್ನ ಉಸಿರಿರೋವರೆಗೂ, ನೀನು ಚೆನ್ನಾಗಿರೋವರೆಗೂ ನಿಂದನ್ನು ಬೇರೆಯವ್ರದ್ದು ಅಂತ ಹೇಳ್ಕೊಡ್ದು.
ಹ್ಮ್
ನೀನು ಹೋದ್ಮೇಲೆ ನಿನಗೆ ಗೊತ್ತಿರಲ್ಲ ಯಾರಿಗೂ ಹೋಗುತ್ತದು ಅಂತ. ನಿನ್ನ ಆದಮೇಲೆ ಯಾರಿರ್ತಾರೆ ಉತ್ತರಾಧಿಕಾರಿಗಳು, ಅವ್ರಿಗೆ ಸೇರೇ ಸೇರುತ್ತೆ. ನೀನು ಹೇಳಿದ್ರು ಸೇರುತ್ತೆ, ಹೇಳ್ದಿದ್ರು ಸೇರುತ್ತೆ. ಊರು ಮುಂಚೆ ಹಾಕಿ ಕೆಲಸ ಮಾಡಿ ಹೋಗಿ ಆಶ್ರಮಕ್ಕೆ ಸೇರ್ಕೋತೀರಾ ಅಂತ ಗೊತ್ತಿರೋದಲ್ಲಿ.
ಹ್ಮ್ ಹಾಗೆ ಸರ್, ಈಗ ಸಿನಿಮಾಗಳು ಮಾತಾಡ್ದಂಗೆ ಜನ ಬರ್ತಾ ಇಲ್ಲ ಯಾಕೆ ಅಂತ ನಿಮಗನ್ಸುತ್ತೆ? ಥಿಯೇಟ್ರ್ ಕರ್ಕೊಂಬರೋದು ದೊಡ್ಡ ಚಾಲೆಂಜಿಂಗ್. ಎಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳು ಬರುತ್ತೆ, ಬಟ್ ಥಿಯೇಟ್ರಲ್ಲಿ ಉಳಿಯಲ್ಲ. ವಾರ ಆಗ್ತಿದಂಗೆ ಜನನೇ ಬರಲ್ಲ. ಇನ್ನು ಸಿನಿಮಾ ಇಟ್ಕೊಂಡು ಏನು ಮಾಡೋದು, ತೆಗಿತಾರೆ.
ಇದಕ್ಕೆ ಹಲವಾರು ಕಾರಣಗಳು ನಾನು ಹೇಳಿದ್ನಲ್ಲ, ಇವಾಗ ಅಲ್ಲೇ ಸುಮಾರು ಜನ ಹೇಳ್ಬಿಟ್ಟಿದ್ದಾರೆ.
ಹ್ಮ್
ಥಿಯೇಟ್ರಿಗೆ ಹೋದರೆ ಒಂದು ಫ್ಯಾಮಿಲಿ ಹೋಯ್ತು ಅಂದರೆ 2,500 3,000 ಬೇಕು ಒಂದು ಸರಿಗೆ.
ಹ್ಮ್ ಹ್ಮ್
ಮಕ್ಕಳ ಮನಸ್ಸನ್ನ ಕಟ್ಟಾಕೋಕ್ಕಾಗಲ್ಲ. 4-5 ಜನದ ಎದುರಿಗೆ ಬರೀ ಪಾನಿಪುರಿ ಕೊಡಿಸು ಅಂದರೆ ಇವನು ಇಲ್ಲ ಅನ್ನೋಕ್ಕಾಗಲ್ಲ ತಂದೆ.
ಹ್ಮ್ ಹ್ಮ್
ಅವನ ದುಡಿಮೆ ಹೆಂಗೈತೋ ನಮಗೆ ಗೊತ್ತಿಲ್ಲ. ಒಂದು OTT ಬಂದುಬಿಡುತ್ತೆ, ಒಂದು ಎರಡು. ಆಮೇಲೆ ಸಿನಿಮಾಗಳು, ಫ್ಯಾಮಿಲಿ ಸಿನಿಮಾಗಳು ಬರ್ತಾಯಿಲ್ಲ ಗುರು, ಎಲ್ಲ ಅದು ಇದು. ಒಬ್ಬೊಬ್ಬರು ಒಂಥರ ಮಾತಾಡ್ತಾರೆ, ಲೋಕೋ ಭಿನ್ನರುಚಿ ಅಂತ. ಅವ್ರವ್ರಿಗೆ ಏನು ಅನಿಸುತ್ತೆ, ಅವ್ರವ್ರ ಮಟ್ಟ ಏನಿರುತ್ತೆ, ಎಲ್ಲರೂ ಹಾಗೆ ಮಾತಾಡಬೇಕು.
ಹ್ಮ್
ನನ್ನಿಂದ ಹಿಡಿದು ಇವಾಗ ನಮಗೇನು ಗೊತ್ತಿರುತ್ತೆ ಅಷ್ಟರ ಮಟ್ಟದಲ್ಲೇ ಮಾತಾಡಬೇಕಲ್ಲ ನಾವು. ಹಾಗಾಗ್ಬಿಟ್ಟು ಅವರು ಸರಿ ಇಲ್ಲ ಸಿನಿಮಾಗಳು, ಯಾಕೆ ಇನ್ನು 8 ದಿನ 10 ದಿನ ನೆಕ್ಸ್ಟ್ ವಾರಕ್ಕೆ ಬಂದುಬಿಡುತ್ತೆ ಬೇಡ OTTಗೆ.
ಹ್ಮ್ ಹೌದು.
ಅದೊಂದು ತಿರಸ್ಕಾರ, ಟೈಮ್ ಇಲ್ಲ ಜನಕ್ಕೆ. ಮಾಮೂಲಿ ಮಾಸ್ ಥಿಯೇಟ್ರ್ಗಳಲ್ಲಿ ಕೂತ್ಕೊಂಡು ನೋಡ್ದಂಗೆ ಇಲ್ಲಿ ಬಂದಾಗ ಏನೋ ಒಂದು ಡಿಗ್ನಿಟಿ ಕಾಪಾಡ್ಕೋಬೇಕು, ಆ ರೇಟಿಗೆ ನಾವು ಹೊಂದ್ಕೋಬೇಕು, ಅವ್ರ ಕೈಲಿ ಆಗಲ್ಲ.
ಹ್ಮ್ ಹ್ಮ್
ತಿಂಗಳಿಗೆ 12-15 ಸಾವಿರ ದುಡಿಯೋನು ಹೆಂಗೆ ಮೇಡಮ್ ಸಾಧ್ಯ ಬರೋದಕ್ಕೆ ಈ ರೇಟ್ಗಳಿದ್ದರೆ?
ಹ್ಮ್
ಇವಾಗ ಪ್ರೊಡ್ಯೂಸರ್ನ ಕೇಳಿ, ಡಿಸ್ಟ್ರಿಬ್ಯೂಟರ್ನ ಕೇಳಿ ಅಂತ ಒಬ್ಬೊಬ್ಬರು ಅವ್ರಿಗೆ ಅನ್ಸಿದ್ದು ಅವ್ರು ಹೇಳ್ತಾರೆ, ಈ ಥರ ಆಗುತ್ತೆ.
ಟಿಕೆಟ್ ರೇಟ್ ಕಾರಣ ಅಂತೀರಾ? ಹ್ಮ್
ಒಂದೊಂದು ಸರಿ 35-40 ವರ್ಷಕ್ಕೆ ಒಂದೊಂದು ಸರಿ ಸೈಕಲಿಂಗ್ ಬರ್ತಾ ಇರುತ್ತೆ ರೌಂಡು.
ಹ್ಮ್
ಇದೇನೋ ಒಂದು ಕೆಟ್ಟ ದಿನ ನಮಗೆ ಇವಾಗ, ಕೆಟ್ಟ ದಿನಗಳಿದು. ಒಳ್ಳೆ ಸಿನಿಮಾ ಅದ್ಯಾಕೆ ಕೊಡಲಿಲ್ಲ, ಇದ್ಯಾಕೆ ಕೊಡ್ತೋ, ಇದ್ಯಾಕೆ ಎಲ್ಲಿ ಅದೃಷ್ಟವಂತರು ಯಾರು, ದುರದೃಷ್ಟವಂತರು ಯಾರು, ಏನಕ್ಕೆ ಸಪೋರ್ಟ್ ಮಾಡ್ತಾಯಿಲ್ಲ?
ಹ್ಮ್
ಮಲಯಾಳಮ್ಮು ಸಿನಿಮಾ ಮೊನ್ನೆ ರಿಲೀಸ್ ಆಗಿದ್ದ ಸಿನಿಮಾ ಕೋಟಿಗಟ್ಟಲೆ ಮಾಡ್ತು, ಹಿಂದಿ ಕೋಟಿಗಟ್ಟಲೆ ಮಾಡ್ತು. ನಮ್ಮ ಜನ ಬೇರೆಯವ್ರಿಗೆ ಸಪೋರ್ಟ್ ಮಾಡ್ತಾರೆ, ನಮಗೆ ಯಾಕೆ ಮಾಡ್ತಾಯಿಲ್ಲ? ಅವ್ರನ್ನ ಕೇಳಿ, ನೀವು ಅಂತ ಕತೆ ಮಾಡಿ ಅಂತಾರೆ. ಇಷ್ಟೇ ಉತ್ತರ ಅವ್ರದ್ದು.
ಹ್ಮ್
ಅಂದರೆ ನಾವು ಮಾಡೋರು ಚೆನ್ನಾಗಿಲ್ವಾ, ಏನು ಚೆನ್ನಾಗಿಲ್ಲ ಅಂತ ಹೇಳ್ರಪ್ಪ. 3-4 ವರ್ಷ ಎಲ್ಲ ಗೇಮೆ ಮಾಡ್ಕೊಂಬಂದು ಒಳ್ಳೆ ಬೆಳೆ ಬೆಳೆದು ಅಲ್ಲಿ ನಮ್ಮ ಬಂದು ಊಟ ಬಡಿಸೋವಾಗ ನಿಮಗೆ ಚಿಕ್ಕದಾಗಿ ಹೇಳೋಗ್ಬಿಡ್ತೀರ ಸುಮಾರಾಗಿದೆ ಅಂತ.
ಹ್ಮ್
ನಂಬರ್ ತೊಗೊಂಡು ಫೋನ್ ಮಾಡಿ, ಕಲಾವಿದರಿಗಾಗಲಿ ಇನ್ನೊಬ್ರಿಗಾಗಲಿ, ನೀವು ಈ ಪಾತ್ರ ಮಾಡಬೇಡ್ರಿ ರೀ, ನಿಮ್ಗೆ ಸೂಟ್ ಆಗಲ್ಲ ಇದು, ಡೈರೆಕ್ಟ್ರೆ ಇನ್ನೂ ಚೆನ್ನಾಗಿ ಯೋಚನೆ ಮಾಡ್ಬೇಕು ನೀವು, ಒಳ್ಳೇದಾಗಲಿ ಅಂತ ಹೇಳಿ.
ಹ್ಮ್.
ಅವ್ನು ಬೇಜಾರಾಗಲ್ಲ. ಇಲ್ಲ ಅಲ್ಲೇ ಹೇಳ್ಬಿಡಿ ಸಿನಿಮಾ ನೋಡಿದಾಗ.
ಹ್ಮ್ ಹ್ಮ್.
ಅವಾಗ ಏನು ಅನ್ನಿಸ್ತದೆ, ಈ ಜನ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ಯಾಕೆ ದುಡ್ಡು ಕೊಡ್ತಾರಲ್ಲ, ಆ ಭಯ ನಮಗಿರಬೇಕು. ಇಡೀ ಕುಟುಂಬ, ನಮ್ಮ ಫಿಲ್ಮಿಗೆ ಹೇಳ್ತಾ ಇದ್ದೀನಿ, ಪಿಕ್ಚರ್ ತೆಗಿಯೋರ್ಗಾಗಲಿ, ಆ್ಯಕ್ಟ್ ಮಾಡೋರ್ಗಾಗಲಿ, ಸಿನಿಮಾ ರೂಟ್ಸವ್ರಿಗಾಗಲಿ, ಡೈರೆಕ್ಟರ್ ಎಲ್ರಿಗೂ ಆ ಭಯ ಇರಲೇಬೇಕು.
ಹ್ಮ್ ಹ್ಮ್. ಇದು ಒಂದು ಕಾರಣ ಆಗಿರ್ಬೋದಾ ಸರ್? 2-3 ವರ್ಷ ಒಂದೇ ಸಿನಿಮಾ ಮೇಲೆ ಕೆಲಸ ಮಾಡಿರ್ತಾರೆ, ಅಷ್ಟು ನೂರಾರು ಜನ ಅದರಲ್ಲಿ ಕೆಲಸ ಮಾಡಿರ್ತಾರೆ, ಕಷ್ಟಪಟ್ಟಿರ್ತಾರೆ. ಬಟ್ ಸಿನಿಮಾ ತಯಾರಾದ್ಮೇಲೆ, ರೆಡಿ ಆದ್ಮೇಲೆ ರಿಲೀಸ್ಗೆ ಅಂತ ಅದನ್ನ ರೀಚ್ ಮಾಡಿಸೋದ್ರಲ್ಲಿ ಎಲ್ಲಾದ್ರೂ ಎಡವ್ತಾ ಇದ್ದಾರೆ?
ಖಂಡಿತ ಖಂಡಿತ ಹೇಳ್ತಾರೆ.
ಹ್ಮ್.
ಕೆಲವರು ಬುದ್ಧಿವಂತನ, ಕೆಲವು ಒಳ್ಳೆ ಸಿನಿಮಾ, ಕಾಡಲ್ಲಿ ಸಿಹಿ ನೀರು ಬಾವಿ ಇದ್ದಂಗೆ, ಅದು ಸಿಹಿ ನೀರು ಪಾನಕ ಇದ್ದಂಗೆ ಇರುತ್ತೆ, ಹುಳ ಹಪ್ಪಟೆ ಕೂಡ ಕುಡಿಯಲ್ಲ, ಹುಳುಗಳು ಕುಡಿಯಲ್ಲ, ಪಕ್ಷಿ ಕುಡಿಯಲ್ಲ, ಮರ ಮಟ್ಟು ಬಿದ್ದೆಲ್ಲ ಕೊಳ್ತೋಗ್ತದೆ ನೀರು.
ಹ್ಮ್.
ಆ ಥರ ಯಾವ ವಸ್ತು ಎಲ್ಲಿಟ್ಟರೆ, ಇವಾಗ ನಾವು ಯಾವುದೋ ಒಂದು ವಾಸ ತಂದರೆ ಮನೆಯಲ್ಲಿ ಇಲ್ಲಿಟ್ಟರೆ ಚೆನ್ನಾಗಿ, ಇಲ್ಲ ಇಲ್ಲ ಬಂದ ತಕ್ಷಣ ಇಲ್ಲಿ ಕೂತ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿರ್ತಾರಲ್ಲ, ಆ ಜವಾಬ್ದಾರಿ ತಲುಪಿಸೋ ಜವಾಬ್ದಾರಿ ಇದೆಯಲ್ಲ, ಅದು ನಿಜವಾಗ್ಲೂ ಹೇಳಿದ್ದೀನಿ 50%, 100% ಅಲ್ಲ, 100%ಅಲ್ಲಿ 50% ಕೆಲಸ ಮಾಡಿರ್ತೀವಿ.
ಹ್ಮ್.
ಈ ತಲುಪಿಸೋ ರೀತಿ ಇದೆಯಲ್ಲ, ಎಷ್ಟೋ ಜನಕ್ಕೆ ಗೊತ್ತೇ ಆಗಲ್ಲ ಈ ಸಿನಿಮಾ ಬಂದು ಹೋಯ್ತಾ ಅಂತ. ಆ ಟೈಮ್ ಅಷ್ಟೇ ಸುಸ್ತಾಗ್ಬಿಟ್ಟಿರ್ತಾರೆ ಕೆಲವರು.
ಹೌದು.
ಆಮೇಲೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿರ್ತಾವಲ್ಲ ಜೊತೆಯಲ್ಲಿ,
ಹ್ಮ್.
ಅವ್ರಿಗೆ ಗೊತ್ತಿರುತ್ತೆ ಇವ್ರು ನಮ್ಮ ಬಗ್ಗೆ ಹೆಸರು ಹೇಳಿಲ್ಲ ಅಷ್ಟೇ, ನಮ್ಮ ಬಗ್ಗೆ ಮಾತಾಡ್ತಾವ್ರೆ ಅಂತ.
ಹ್ಮ್.
ಎಲ್ಲರದ್ದು ಜವಾಬ್ದಾರಿ ಇರೋ ಮೇಡಮ್.
ಕರೆಕ್ಟ್.
ಹಾಂ, ಇದರಿಂದ ಅನ್ನ ತಿಂತಾಯಿದ್ದೀವಿ, ಏನೋ ಬರಲಿ 10 ಕಾಸು ಕೆಲವು ಕಡೆ ಬರುತ್ತೆ, ಕೆಲವು ಕಡೆ 2 ರೂಪಾಯಿ ಬರ್ಬೋದು. ಕ್ಯಾರೆಕ್ಟರ್ ಚೆನ್ನಾಗಿತ್ತ, ದುಡ್ಡು ಕಡಿಮೆ ಮಾಡ್ಕೊಂಡು ಮಾಡು. ಮನೇಲಿ ಕೂತ್ಕೊಂಡ್ರೆ ಏನು ಸಿಗುತ್ತೆ?
ಹ್ಮ್.
ನಿನ್ನ ಕ್ಯಾರೆಕ್ಟರ್ 4 ಜನ ನೋಡಿದ್ರೆ ಇನ್ನೊಂದು 2 ಸಿನಿಮಾ ಸಿಗಲ್ವಾ? ಹಂಗನ್ಬಿಟ್ಟು ಸ್ವಾಭಿಮಾನ ಕಳ್ಕೊಂಡು ಹೋಗೋದು ಬೇಡ ಹೇಳೋದು ನಾನು. ಸಿನಿಮಾನ ಜನಕ್ಕೆ ತಲುಪಿಸೋ ರೀತಿಲಿ ತಲುಪಿಸೋಗ್ಲೇ ಎಲ್ಲ ಒಂದು 4 ಕಡೆ ಪೋಸ್ಟರ್ ಇರುತ್ತೆ, ಇದಕ್ಕೆ ಅಂತ ಪೋಸ್ಟ್ ಪ್ರೊಡಕ್ಷನ್ಗೆ ಅಂತ ಕಾಸೇ ಇಡಲ್ವಲ್ಲ.
ಹ್ಮ್.
ತುಂಬ ಅನುಭವ ಇರೋರು ದೊಡ್ಡ ದೊಡ್ಡ ಬ್ಯಾನರ್ಗಳವ್ರು, ಇಲ್ಲ ಇಷ್ಟು ಖರ್ಚಾಗುತ್ತೆ ಅಂತ ಗೊತ್ತಿರುತ್ತೆ, ನೀಟಾಗಿ ಪ್ಲಾನ್ ಮಾಡ್ಕೊಬರ್ತಾರೆ. ಪಾಪ ಈ ಹೊಸಬ್ರು ಯಾರೋ ಬಂದಿರ್ತಾರೆ, ಇಲ್ಲಿ ಹಳಬ್ರು ಇರೋರು ಅವ್ರಿಗೆ ಹೇಳಲ್ಲ, ಹೇಳಿದ್ರೆ ಕೆಲವರು ತಗೊಳ್ಳಲ್ಲ, ಅವಾಗ ನೋಡ್ಕೊಳೋಣ ಬಿಡಿ ಅಂತ.
ಹ್ಮ್.
ಏನು ಪ್ರಯೋಜನ? ಊಟ ಬಿಸಿ ಇದ್ದಂಗೆ ಬಡಿಸ್ಬೇಕು, ರುಚಿ ಸಿಗುತ್ತೆ. ಆರದ ಮೇಲೆ ಕೆಲವು ಪದಾರ್ಥಗಳು ರುಚಿ ಕಳ್ಕೊತವೆ.
ಹ್ಮ್.
ಸಿನಿಮಾನೂ ಹಾಗೆ, ತುಂಬ ಲೇಟ್ ಆದರೆ ರುಚಿ ಕಳ್ಕೊಳ್ಳುತ್ತೆ. ರಿಲೀಸ್ ಮಾಡಬೇಕು. ಇವಾಗ ನಿಮ್ಮ ಕೈಲಿ ಆಗಲಿಲ್ವಾ ಕೇಳ್ಕೊಳ್ಳಿ, ಸರ್ ನನಗೆ ಅಷ್ಟು ಆಗ್ತಾಯಿಲ್ಲ ಸರ್, ಸಿನಿಮಾ ತಲುಪಿಸ್ಬೇಕು ಜನಕ್ಕೆ, ಇಷ್ಟು ಕೊಡ್ತೀನಿ ಸರ್.
ಹ್ಮ್. ಹ್ಮ್.
ಎಲ್ಲರದ್ದು ಬಿಸ್ನೆಸ್ಸೇ ಈಗ, ಕಾಂಪಿಟೇಷನ್ ಬೇರೆ, ಯಾರೂ ಇಲ್ಲ ಅನ್ನೋಲ್ಲ.
ಹೌದು ಹೌದು.
ಕೇಳೋ ರೀತಿ ಚೆನ್ನಾಗಿರ್ಬೇಕಷ್ಟೆ.
ಹ್ಮ್. ಸೊ ಈಗ ಕೊನೆಯದಾಗಿ Appa I love you cinema ನೋಡೋಕೆ ಬರೋರಿಗೆ, ಸಿನಿಮಾಗೆ ನೀವು ಇನ್ವೈಟ್ ಮಾಡ್ತಾ ಇದ್ದಾರೆ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಪ್ರೇಕ್ಷಕರಿಗೆ ನಾನು ಹೇಳೋದಿಷ್ಟೇ, ಯಾರೂ ಉದ್ಭವ ಮೂರ್ತಿಗಳಲ್ಲ, ಎಲ್ರಿಗೂ ತಂದೆ ತಾಯಿ ಇದ್ದಾರೆ. ಒಬ್ಬರು ತಾಯಿನ ಫೇವರೇಟ್ ಆಗುತ್ತೆ. ಈಗ ಮಕ್ಕಳೆಲ್ಲ, ಹೆಣ್ಮಕ್ಳೆಲ್ಲ ತಾಯಿ ಕಡೆ ಇರ್ತಾರೆ, ಗಂಡು ಮಕ್ಕಳೆಲ್ಲ ತಂದೆ ಕಡೆ ಇರ್ತಾರೆ. ಇದು ಅವಾಗಿಂದ ಬಂದಿರೋದು. ತಂದೆ ಕೈ ಹಂಗಿರೋದಿಲ್ಲ, ಅವ್ನಿಗೆ ಹೇಳೋಕ್ಕೆ ಭಯ ಅಂತ ತಾಯಿಗೆ ಹೇಳ್ತಿರ್ತಾರೆ ಅಷ್ಟೇ.
ಆಗಿರುತ್ತೆ ಒಂದೊಂದು ಮನೆಯ ಪರಿಸ್ಥಿತಿಗಳು. ತುಂಬ ಅತಿಯಾದ ಪ್ರೀತಿ ಬೇಡ. ಜನ್ಮ ಕೊಟ್ಟಿದ್ದೀರಿ, ಅವ್ರಿಗೆ ವಿದ್ಯೆ ಕೊಡಿ, ಚೆನ್ನಾಗಿ ಬೆಳೆಸಿ. ನಾನು ಹೇಳೋದು ವಿದ್ಯೆಗಿಂತ ಸಂಸ್ಕಾರ ಕೊಡಿ ಅಂತ. ಈ ಸಿನಿಮಾ ಬಂದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆಮೇಲೆ ತುಂಬ ನಂಬಿಕೆ ಬೇಡ. ಯಾಕೆ ಅಂತಂದರೆ ಚಿಕ್ಕದೊಂದು ಉದಾಹರಣೆ, ಈ ಸಿನಿಮಾ ಹೆಂಗಿರುತ್ತೆ ಅಂತ ನಾನು ಸಿನಿಮಾ ಬಿಟ್ಕೊಡೋಕ್ಕಾಗ್ದಲ್ಲೇ ಬೇರೆ ಬೇರೆ ಮಾತಾಡ್ತಾ ಇದ್ದೀನಿ, ನಿಮಗೂ ಅದು ಅರ್ಥ ಆಗ್ತಾ ಇದೆ ಅನ್ನಿಸ್ತಾ ಇದೆ. ಎರಡು ಕೈ ಸೇರಿ ಬೀಗ ಹಾಕ್ತೀವಿ ಒಂದು ಮನೆಗೆ, ಇದು ಬಲಗೈ, ಇದು ಹಾಕತ್ತೆ, ಇದು ಹಿಡ್ಕೊಂಡಿರುತ್ತೆ. ಈ ಕೈ ವಾಪಸ್ ಬರ್ತಿದ್ದಂಗೆ ಇದು ಎಳೆದು ನೋಡುತ್ತೆ. ಯಾಕೆ ಇದ್ರ ಮೇಲೆ ನಂಬಿಕೆ ಇಲ್ವ ಇದಕ್ಕೆ? ಒಂದೇ ದೇಹದಲ್ಲಿಲ್ಲ ಎರಡು ಕೈಗೆ ನಂಬಿಕೆ ಇಲ್ಲ. ನಿನಗೆ ಜನ್ಮ ಕೊಟ್ಟಿದ್ದೀಯ ನಿಜ, ಅವನು ನಿನ್ನಂಗೆ ಇರಬೇಕು ಅಂತ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀಯ? ಅದಕ್ಕೆ ಅಂತ್ಯಕಾಲದಲ್ಲಿ, ವಯಸ್ಸಾದ ಕಾಲದಲ್ಲಿ ತುಂಬ ಕಷ್ಟ ಆಗುತ್ತೆ. ನೀವೀಗ ಸೇಫ್ಟಿಯಾಗಿರೋದಲ್ಲ, ಮುಂದೆ ನಾನು ಸಾಯೋವರೆಗೂ ಚೆನ್ನಾಗಿರಬೇಕು ಅನ್ನೋದಾದರೆ ನೀಟಾಗಿ ಬೇಲಿ ಹಾಕ್ಕೋಬೇಕು. ಗಂಡು ಮಗು ಆಗಲಿ ಹೆಣ್ಮಗು ಆಗಲಿ, ಅವ್ರು ಕೊಡೋದನ್ನು ನೀವು ಕೊಡಿ, ಅವ್ರಿಗೆ ಹೋಗ್ಬೇಕಾದ ಟೈಮ್ಗೆ ಹೋಗುತ್ತೆ. ಆ ಥರ ಬಿದ್ದು ಆಸ್ತಿ ಎಲ್ಲ ಬರೆದ್ಬಿಟ್ಟು ಅನಾಥಾಶ್ರಮಕ್ಕೆ ಸೇರ್ಕೋಬೇಡಿ. ನಂತರ ಬಂದು ಸಿನಿಮಾ ನೋಡಿ, ಥಿಯೇಟ್ರಲ್ಲಿ ಬಂದು ಆಶೀರ್ವಾದ ಮಾಡಿ ನಮಗೆ.
Very nice sir, thank you so much.
ಒಂದು ಲೈನಲ್ಲಿ ಹೇಳ್ಬಿಟ್ಟೆ ಲಾಸ್ಟ್ಗೆ, ಇನ್ನೇನು ಮಾಡೋದು?
ಹೌದು.
ನೀನು ಬದುಕಿರೋವರೆಗೂ ನೀನು ಆಸ್ತಿ ಬೇರೆಯವ್ರಿಗೆ ಬರೀಬೇಡ, ಹೆಂಡತಿ ಆಗಲಿ ಮಕ್ಕಳಾಗಲಿ. ನೀನು ಹೋದ್ಮೇಲೆ ಅವ್ರಿಗೆ ಹೋದೇ ಹೋಗುತ್ತೆ.
ಹ್ಮ್. ಹೌದು.
ಇರೋವಾಗಲೇ ನೆಮ್ಮದಿ ಕಳ್ಕೊಳ್ಳೋಂಥ ಕೆಲಸ ಯಾಕೆ ಮಾಡ್ತೀರಾ?
ಹ್ಮ್.
ಅದಕ್ಕೆ ಅಲ್ಲಿ ಹೋಗಿ ಕೂತಿರೋದು ಅಣ್ಣವರು. ತುಂಬ ಒಳ್ಳೊಳ್ಳೆ ಲೈನ್ಸ್ ಇದೆ ಮೇಡಮ್, ಸಿನಿಮಾ ನೋಡಿ ನೀವು.
ಹ್ಮ್.
ಡೈಲಾಗ್ ನಾಗೇಶ್ ಬರ್ದ, ಪಾಪ ಪ್ರೀತಿಗೆ ನನ್ನ ಹೆಸರು ಹಾಕಿದ್ದಾನೆ, ನಾನು ಬರೆದೆ.
ಹ್ಮ್.
ಡೈರೆಕ್ಟರ್ದು ನಂದು ಫೈನ್ ಟ್ಯೂನ್ ಮಾಡ್ತೀನಿ ನಾನು. ಸುಮಾರು ನಾನು ಬರೋದೆಲ್ಲ ಫೈನ್ ಟ್ಯೂನೇ.
ನೀವು ಕೂಡ ಇಡೀ ಸಿನಿಮಾ.
ನನಗೆ ಡೈಲಾಗ್ ಫುಲ್ ಬರೆಯೋಷ್ಟು ಆಗೋದಿಲ್ಲ.
ಹ್ಮ್.
ಪಾಪ ಅವ್ರಿಗೆ ಸಮಾಧಾನ ಆಗಬೇಕಲ್ಲ ಡೈರೆಕ್ಟ್ರಿಗೆ.
ಹ್ಮ್.
ಅಲ್ಲೆಲ್ಲ ಸ್ಪಾಟಲ್ಲಿದ್ದಾಗ ಹೇಳ್ತಾರೆ, ಸರ್ ಅದು ಸೀನ್ ಅಲ್ಲಿ ಕೇಳಿದಾಗ ಚೆನ್ನಾಗಿತ್ತು, ಇಲ್ಲೇನೋ ವರ್ಕೌಟ್ ಆಗ್ತಿಲ್ಲ, ಒಂಚೂರು ಏನು ಬರೀತೀರಾ? ನಾನೆಲ್ಲ ಬೇರೆ ಕ್ಯಾರೆಕ್ಟರ್ ಮಾಡ್ತಾ ಇರ್ತೀನಿ. ಅದರಿಂದ ಅದನ್ನು ಒಪ್ಕೊಳ್ಳಲ್ಲ. ಒಪ್ಕೊಂಡ್ರು ಸೆಂಟಿಮೆಂಟು ಕಾಮಿಡಿ ಎರಡೇ ನಾನು ತೊಗೊಳ್ಳೋದು.
ಹ್ಮ್.
ಇದ್ದಿದ್ದೆಲ್ಲ ಫೈನ್ ಟ್ಯೂನ್ ಜಾಸ್ತಿ ಬರುತ್ತೆ ನನಗೆ. ಅವರೊಂದೆರಡು
ಅಥರ್ವ ಅವರು ಕೂಡ ಹೇಳಿದ್ದಾರೆ, ಸಿನಿಮಾಗೆ ನಾಣಿ ಸರ್ ಕೂಡ ಬ್ಯಾಕ್ ಬಂದಿದ್ದಂಗೆ ಭಾಳ ಸಪೋರ್ಟಿವ್ ಆಗಿದ್ರು, ಅದಕ್ಕೇನೆ ಸಿನಿಮಾ ಈ ಮಟ್ಟಕ್ಕೆ ಬಂದಿದೆ ಅಂತ ಹೇಳ್ತಿದ್ದಾರೆ.
ತುಂಬ ಜೋಶ್ ಇದೆ ಅವರಿಗೆ, ಡೈರೆಕ್ಟರ್ಗೆ.
ಹ್ಮ್.
ಒಳ್ಳೆ ಪ್ರೊಡ್ಯೂಸರ್ಸು, ಒಳ್ಳೆ ಕತೆಗಳು ಈ ಥರ ಸಿಗ್ತಾಯಿದ್ರೆ ಚೆನ್ನಾಗಿ ಆಗ್ತಾರೆ, ಗ್ಯಾರಂಟಿ. ಆಗಲಿ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಸಿನಿಮಾಗಳು ಕೊಡಬೇಕು.
ಹ್ಮ್.
ನೂರಲ್ಲಿ ನಾವೊಬ್ಬರು ಆಗಬಾರ್ದು.
ಕರೆಕ್ಟ್.
ನೋಡೋಣ ದೇವರು ಏನು ಮಾಡ್ತಾರೆ.
ಸರಿ. So thank you so much sir. ಇಷ್ಟು ಬ್ಯುಸಿ ಸ್ಕೆಡ್ಯೂಲಲ್ಲೂ ಕೂಡ ನೀವು ಟೈಮ್ ಮಾಡಿ ಈ ಟೈಮ್ ಗ್ಯಾಪಲ್ಲಿ ನಮ್ಮ ಜೊತೆ ಸಿನಿಮಾ ಬಗ್ಗೆ ಮಾತಾಡಿದ್ರಿ ಆ್ಯಂಡ್ ನಿಮ್ಮ ಪರ್ಸನಲ್ ವಿಚಾರಗಳು ತುಂಬ ವಿಚಾರಗಳನ್ನು ಹಂಚ್ಕೊಂಡ್ರಿ, ಭಾಳ ಖುಷಿ ಆಯಿತು.
ಅಯ್ಯೋ ಹೇಳ್ದಲ್ಲ 3 ದಿನ ಬೇಕು ಅಂತ.
ಹೌದು. And all the very best sir.
ಹಾಂ, thank you.
Appa I love you cinema ಹಿಟ್ಟಾಗಲಿ, ಅಪ್ಪನ ಸ್ಥಾನದಲ್ಲಿ ಒಂದು ಒಳ್ಳೆಯ ಸಿನಿಮಾ ಕೊಡ್ತಾ ಇದ್ದೀರಾ ಇಲ್ಲಿ, ಸೊ ಜನ ಮೆಚ್ಕೊಳ್ಳಿ, ಸೊ ಸಿನಿಮಾ ಹಿಟ್ಟಾಗಲಿ. Thank you so much.
ತುಂಬ ಚೆನ್ನಾಗಿ ಮಾತಾಡಿದ್ರಿ, ಒಳ್ಳೊಳ್ಳೆ ವಿಚಾರನ ಹೆಕ್ಕಿ ಹೆಕ್ಕಿ ತೆಗೆದ್ರಿ, ಸಂತೋಷ, ಖುಷಿಯಾಗುತ್ತೆ ನಮಗೆ. ಯಾಕೆಂದರೆ ಹೇಳೋನಿಗೆ ಕೇಳೋನಿಗೆ ಇಬ್ಬರಿಗೂ ಮಾಹಿತಿ ಇರಬೇಕು, ಇಲ್ಲಾಂದ್ರೆ ಕಾರ್ಯಕ್ರಮ ಚೆನ್ನಾಗಾಗಲ್ಲ.
ಹೌದು,
ತುಂಬ ಚೆನ್ನಾಗಿತ್ತು. ಇಲ್ಲಿವರೆಗೂ ಬಂದು ನಮ್ಮ ಅಪ್ಪ ಇಲ್ಲವರಿಗೆ ಪ್ರಮೋಷನ್ಗೆ ಇಷ್ಟೆಲ್ಲ ಸಹಾಯ ಮಾಡಿದ್ವಿ.
thank you so much sir.
ಇಡೀ ಟೀಮ್ಗೆ, ಟೀಮ್ ಪರವಾಗಿ, ನನ್ನ ಟೀಮ್ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕನ್ನಡ ಸಿನಿಮಾಗಳಿಗೆ ಹೆಲ್ಪ್ ಮಾಡಿ ಅಷ್ಟೇ.
ಖಂಡಿತ sir.
ಹಾಂ, thank you.
Thank you so much sir.
ಎಸ್, ನೋಡಿದ್ರಲ್ಲ Appa I love you cinema April 12ಕ್ಕೆ release ಆಗ್ತಾ ಇರುವಂಥ ಸಿನಿಮಾ. ಈಗಾಗಲೇ ಹೇಳ್ದಂಗೆ ಒಂದು ಒಳ್ಳೆ ಬಾಂಧವ್ಯ ಎತ್ತಿ ತೋರಿಸುವಂತಹ ಸಿನಿಮಾ. ಸರ್ ಹೇಳ್ದಂಗೆ ಯಾರು ಉದ್ಭವ ಮೂರ್ತಿಗಳಲ್ಲ, ಎಲ್ರಿಗೂ ಅಪ್ಪ ಅಮ್ಮ ಅನ್ನೋದಿರುತ್ತೆ. ಆ ಸಂಬಂಧನ ಹೇಗೆ ಕಾಪಾಡ್ಕೊಂಡು ಬರ್ತೀವಿ, ಏನು ಅರ್ಥ ಮಾಡಿಸ್ಬೇಕು, ಅದೆಲ್ಲವೂ ಕೂಡ ಬಹಳ ಸೂಕ್ಷ್ಮವಾಗಿ, ಅದು ಕಾಮಿಡಿ ಮುಖಾಂತರ. ಯಾಕಂದರೆ ನಾವೆಲ್ಲರೂ ಥಿಯೇಟ್ರಿಗೆ ಹೋಗೋದೇ ಇದೇ ರೀಸನ್ಗೆ. ಆ 2.5 ಗಂಟೆ 3 ಗಂಟೆ ಏನು ಥಿಯೇಟ್ರಲ್ಲಿ ಕೂತ್ಕೊಳ್ತೀವಿ, ಎಂಟರ್ಟೈನ್ಮೆಂಟ್ ಇರಬೇಕು, ಖುಷಿಯಾಗಿ ಆಚೆ ಬರಬೇಕು, ಪೈಸಾ ವಸೂಲ್ ಇರಬೇಕು ಅಂತ. ಸೊ ಅದೇ ರೀತಿ ಪಕ್ಕಾ ಅದೇ ರೀತಿಯಾದಂತಹ ಸಿನಿಮಾ ಇದು. ನಗುತ್ತಾ ಒಂದು ಒಳ್ಳೆ ಮೆಸೇಜನ್ನು ತಗೊಂಡು ಬರುವಂಥ ಕಂಟೆಂಟ್ ಇರುವಂತಹ ಸಿನಿಮಾ Appa I love you. So ನೀವು ಕೂಡ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಏಪ್ರಿಲ್ 12ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇರೋದು. ಕನ್ನಡ ಸಿನಿಮಾಗಳನ್ನು ಬೆಳೆಸಬೇಕು, ಉಳಿಸ್ಬೇಕು, ಹಾಗೆ ಥಿಯೇಟ್ರಲ್ಲೇ ಸಿನಿಮಾ ನೋಡಬೇಕು ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thanks for watching.